ಇದು ಒಂದು ಬದುಕಿರುವಂತಹ ಒಂದು ಸಂಸ್ಕೃತಿ ಅಂತ, ಇದು ವಿಶ್ವ ಪರಂಪರೆ ಅಂತ ಗುರುತಿಸ್ತು.
ಹೌದು ಹೌದು.
ಅದಕ್ಕೆ ಪ್ರಪೋಸಲ್ಸ್ ಹೋಗಿದೆ. ಹೊಯ್ಸಳರ ದೊರೆ ವಿಷ್ಣುವರ್ಧನನ ಕಾಲದ ಶಾಸನ ಇದೆ, ಅಲ್ಲಿಗೆ ದಾನ ಕೊಟ್ಟಿದ್ದು.
ಹ್ಮ್ ಅಂದ್ರೆ ಸಾವಿರ ವರ್ಷಕ್ಕೂ ಹಳೆಯ ದೇವಸ್ಥಾನ ಅದು ಮಹಾಬಲ.
ಹೌದು. ಹೇಗಿದೆ ಅಂತಂದ್ರೆ ಇವತ್ತು ಕರ್ನಾಟಕದ ಪ್ರಮುಖ ದೇವಸ್ಥಾನಗಳ ಜೊತೆಯಲ್ಲಿ ಆ ದೇವಸ್ಥಾನ ಬಂದು ನಿಂತ್ಕೊಂಡಿದೆ.
ಹೌದು.
ಚಾಮುಂಡಿ ಬೆಟ್ಟದೊಳಗಡೆ ಇನ್ಫ್ಲೂಯೆನ್ಸ್ ಮಾಡಿಸಿ ಒಳಗಡೆ ಹೋಗೋರು ಅದೇ ಪಕ್ಕದಲ್ಲಿ ಮಹಾಬಲ ಸ್ವಾಮಿ ದೇವಸ್ಥಾನದಲ್ಲಿ ಹೋಗೋದಿಲ್ಲ.
ಆ ಅಲ್ವಾ? ನೋ.
ಈಗ ಪ್ರಪಂಚದಾದ್ಯಂತ ಅನೇಕ ರಾಜಮನೆತನಗಳಿವೆ, ಬೇರೆ ಬೇರೆ ರಾಜಮನೆತನಗಳಿವೆ.
ಹ್ಮ್
ಈಗ ಲಂಡನ್ ನಲ್ಲಿ ನಮಗೆ ಬಂಕಿಂಗ್ಹಮ್ ಪ್ಯಾಲೇಸ್ ಅಲ್ಲೇ ಮಹಾರಾಣಿಯವರಿದ್ದಾರೆ, ಆ ರಾಜವಂಶಗಳಿವೆ.
ಹ್ಮ್
ಅದೇ ತರ ಅರಬ್ ದೇಶದಲ್ಲಿ ಬೇಕಾದಷ್ಟು ರಾಜವಂಶಗಳಿವೆ. ಭಾರತದಲ್ಲೇ ಬೇರೆ ಕಡೆಗಳಲ್ಲಿ ಸ್ವಲ್ಪ ರಾಜವಂಶಗಳು ಇನ್ನೂ ಕೂಡ ಇದ್ದಾವೆ.
ಹೌದೌದು.
ಆದ್ರೆ ಇನ್ನು ಪಾಕಿಸ್ತಾನದಲ್ಲಿಯೂ ಕೆಲವು ಕಡೆ ಸಣ್ಣ ರಾಜವಂಶಗಳು ಅವರು ಇದ್ದಾರೆ ಅಂತ ನಾನು ಕೇಳಿದ್ದೀನಿ. ಅದೇ ತರ ಪರ್ಷಿಯಾದಲ್ಲಿ ಇಲ್ಲೆಲ್ಲ ಇದ್ದಾರೆ. ಆದ್ರೆ ಆ ಎಲ್ಲಾ ರಾಜಮನೆತನಗಳಲ್ಲೂ ಇರುವ ಆಚರಣೆಗಳಿಗಿಂತ ಅತ್ಯಂತ ಭಿನ್ನವಾದ ಪ್ರಧಾನವಾದ ಆಚರಣೆಗಳನ್ನು ಮಾಡ್ತಾ ಇರೋರು ಈ ಮೈಸೂರು ಒಡೆಯರು.
ನನ್ ಮತ್ತೊಂದು ಹೇಳ್ಬೇಕು, ಹೋದ್ ವರ್ಷ ಹೇಳಿದ್ರಿ ನೀವು, ಇಡೀ ಹಿಸ್ಟ್ರಿಯಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ, ಜಂಬೂ ಸವಾರಿ ದಿನ ನಾವು ಮಾತಾಡೋದಾದ್ರೆ ನಮ್ಮ ಆಡಳಿತ ಮತ್ತು ಆ ರಾಜ ಕುಟುಂಬ, ಸೊ ಇವರೆಲ್ಲರೂ ಸೇರ್ಕೊಂಡ್ ಮಾಡ್ತಾ ಇರುವಂತಹ ಏಕೈಕ ಆಚರಣೆ ಅಂತಂದ್ರೆ ಅದು ದಸರಾದ ಜಂಬೂ ಸವಾರಿ ಮತ್ತು ನಾಡ ಹಬ್ಬ ದಸರಾ ಅಂತ ಅಂದು ನೀವ್ ಹೇಳಿದ್ರಿ ನನಗೆ.
ಹೇಳಿ. ಹ್ಮ್ ಕರೆಕ್ಟ್, ಸತ್ಯವಾದ ವಿಚಾರ ಅದು. ಅದು ಅಲ್ದೇನೆ ಸಾಮಾನ್ಯಗಳಲ್ಲಿ ಧಾರ್ಮಿಕ ವಿಚಾರಗಳು ಮತ್ತು ಬೇರೆ ಬೇರೆ ವಿಚಾರಗಳಲ್ಲಿ ಈ ಕೆಲವು ಆನೆಗಳನ್ನ ಬಳಸ್ತಾರೆ.
ಹ್ಮ್
ಆದ್ರೆ ಆನೆಗಳನ್ನೇ ಬಳಸಿ ಆನೆಯ ಮೇಲೆ ಮೆರವಣಿಗೆ ಹೋಗೋ ಆನೆಗಳನ್ನ ಹದಿನಾಲ್ಕು ಆನೆಗಳನ್ನ ಬಳಸಿ ಆಗುವಂತಹ ಉತ್ಸವ ಯಾವ್ದಾದ್ರೂ ಭಾರತದಲ್ಲಿದ್ರೆ ಅದು ದಸರಾ ಜಂಬೂ ಸವಾರಿ.
ಅಲ್ವಾ? ಹೌದು. ದಸರಾ ಜಂಬೂ ಸವಾರಿ. <laughs>
ಅದಿನ್ನೆಲ್ಲೂ ನಡೆಯಲ್ಲ ಅದು. ಮತ್ತು ಹೀಗೆ ವಿಜಯದಶಮಿಯ ಜಂಬೂ ಸವಾರಿಯ ಆಚರಣೆಯ ಜೊತೆಯಲ್ಲಿ ಮೈಸೂರು ಸಾಂಪ್ರದಾಯಿಕ ದಸರಾ ಅಂದ್ರೆ ಮಹಾರಾಜರು ಮಾಡೋದು ಮುಗಿಯುತ್ತೆ.
ವೆರಿ ನೈಸ್. ಹ್ಮ್
ಆಮೇಲೆ ಅವರು ನಿತ್ಯದಂತೆ ಅವರು ತಮ್ಮ ತಮ್ಮ ಕರ್ತವ್ಯಗಳಲ್ಲಿ ತೊಡಗಿಸ್ಕೊಳ್ತಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಯಾವಾಗ್ಲೂ ನಾನು ಹೇಳ್ತೀನಿ, ಇದು ಲಿವಿಂಗ್ ಪ್ಯಾಲೇಸ್ ಅಂತ. ಅಂದ್ರೆ the traditions are living.
ಹ್ಮ್
ಅದಕ್ಕೆ ಯುನೆಸ್ಕೋ ಎರಡ್ ಸಾವಿರದ ಎಂಟರಲ್ಲಿ ಒಂದು ವಿಶೇಷವಾದದ್ದನ್ನ ಗಮನಿಸ್ತು. ಅಂದ್ರೆ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಇದು ಒಂದು ಬದುಕಿರುವಂತಹ ಒಂದು ಸಂಸ್ಕೃತಿ ಅಂತ, ಇದು ವಿಶ್ವ ಪರಂಪರೆ ಅಂತ ಗುರುತಿಸ್ತು.
ಹ್ಮ್ ಹ್ಮ್ ಹೌದು ಹೌದು.
ಅದಕ್ಕೆ ಪ್ರಪೋಸಲ್ಸ್ ಹೋಗಿದೆ, ಅದು ಅಧಿಕೃತವಾಗಿ ಯುನೆಸ್ಕೋದಿಂದ ಘೋಷಣೆ ಆಗ್ಬೇಕು. ನೋಡಿ, ಇದು ಪ್ರಪಂಚದ ಯಾವ ಆಚರಣೆಗಳಿಗೂ ಅದಿಲ್ಲ, ಅದು ವಿಶೇಷವಾದ ಆಚರಣೆ ಇದು, ವಿಶೇಷವಾದ.
ಹೌದೌದು, ತುಂಬಾ ವಿಶೇಷ.
ಹಾಗಾಗಿ ದಸರಾ ಅಂತಂದ್ರೇನೆ ಹಾಗೆ ಬೇರೆ ಬೇರೆ ಕಾರ್ನಿವಲ್ಸ್ಗಳು, ಉತ್ಸವಗಳು ಬೇರೆ ಕಡೆನೂ ತುಂಬಾ ಚೆನ್ನಾಗಿ ನಡೆಯೋದೆಲ್ಲ ಇದೆ.
ಆಪು ಹ್ಮ್ ಹ್ಮ್ ಹ್ಮ್
ಇದೊಂದು ಯೂನಿಕ್ ಇದು.
ಹೌದೌದು.
ಹಾಗೆ
ನಾನು ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ಮತ್ತೆ ತಿಳಿದವರು ನನಗೆ ಹೇಳಿರೋ ವಿಚಾರ ಇದು. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ನೀವು ಇಲ್ಲಿ ತೆರೆದಿಡ್ಬೇಕು. ಚಾಮುಂಡಿ ಬೆಟ್ಟಕ್ಕಿಂತ ಮುಂಚೆ ಮಹಾಬಲ ಬೆಟ್ಟ ಅಂತಾನೆ ಫೇಮಸ್ ಇತ್ತಂತೆ. ಚಾಮುಂಡಿ ಬೆಟ್ಟ ಜನ ಎಷ್ಟು ಹೋಗ್ತಾರೋ ಅಥವಾ ಚಾಮುಂಡಿ ದೇವಸ್ಥಾನಕ್ಕೆ ಜನ ಎಷ್ಟು ಹೋಗ್ತಾರೋ ಅದಕ್ಕಿಂತ ಜಾಸ್ತಿ ಜನ ಹಿಂದೆ ಈ ಮಹಾಬಲನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಆಗ್ತಾ ಇತ್ತಂತೆ. ಬಟ್ ಯಾವಾಗ ಚಾಮುಂಡಿ ದೇವಸ್ಥಾನ ಅಂತ ಅಲ್ಲಿ ಆಯ್ತು, ಅದು ಪ್ರಖ್ಯಾತಿ ಪಡಿತಾ ಹೋಯ್ತು, ಇದರ ಪ್ರಖ್ಯಾತಿ ಕುಂದುತ್ತಾ ಹೋಯ್ತು. ಇಲ್ಲಿಗೆ ಬರ್ತಾರೆ, ಆದ್ರೆ ಪಕ್ಕದಲ್ಲಿರೋ ಶಿವನಿಗೆ ಅಥವಾ ಮಹಾಬಲನಿಗೆ ಹೋಗಿ ಕೈ ಮುಗಿಯಲ್ಲ, ನಮಸ್ಕರಿಸಲ್ಲ ಅಂತ. ನಿಜಾನ ಇದು?
ನಿಜ ಇದು. ನೀವು ಹೇಳ್ತಾ ಇರೋದು ಇವಾಗ ನಡೀತಾ ಇರೋದು, ನಡೀತಾ ಇರೋದನ್ನ ಇಲ್ಲ ಅಂತ ಹೇಗೆ ಹೇಳಕ್ ಸಾಧ್ಯ?
ಆ. ಹ್ಮ್.
ಆದ್ರಿಂದ ಆದ್ರೆ ನಮ್ಮ ಪುರಾಣಗಳಲ್ಲೆಲ್ಲ ಹೇಳೋದಕ್ಕೆ ನಮ್ಮ ಪುರಾಣಗಳೆಲ್ಲ ಬೇಕಾದಷ್ಟಿದೆ. ಸ್ಕಾಂದ ಪುರಾಣದಲ್ಲಿ ಮಹಾಬಲಾದ್ರಿ ಮಹಾತ್ಮೆ ಅಂತಾನೆ ಇದೆ.
ಹ್ಮ್.
ಸೊ ಆ ಮಹಾತ್ಮೆಯ ಪ್ರಕಾರ ಅದಕ್ಕೆ ಮಹಾಬಲೇಶ್ವರ ಅಂತಾನೆ ಹೆಸರು, ಮಹಾಬಲಾದ್ರಿ ಅಂತ ಹೆಸರು. ಮಹಾಬಲ ಅಂದ್ರೆ ಶಿವ, ಅಲ್ಲಿ ಮಹಾಬಲೇಶ್ವರ ಸ್ವಾಮಿ ಸನ್ನಿಧಾನ ಇದೆ.
ಹ್ಮ್. ಹ್ಮ್.
ಆ ದೇವಸ್ಥಾನದಲ್ಲಿರುವ ಶಿವನ ಹೆಸರು ಮಹಾಬಲ.
ಹ್ಮ್.
ಆ ಮಹಾಬಲನಿಗಾಗಿ ಇರುವ ಬೆಟ್ಟ ಆಗಿದ್ರಿಂದ ಅದು ಮಹಾಬಲಾದ್ರಿ. ಅದ್ರಿ ಅಂದ್ರೆ ಸಂಸ್ಕೃತದಲ್ಲಿ ಬೆಟ್ಟ ಅಂತ. ಸೊ ಮಹಾಬಲಾದ್ರಿ ಅಂದ್ರೇನು? ಮಹಾಬಲನಿಗಾಗಿ ಇರುವಂತಹ ದೇವಸ್ಥಾನ, ಒಂದು ಬೆಟ್ಟ. ಬಹಳ ದೀರ್ಘಕಾಲದವರೆಗೂ ಇದನ್ನ ಮಹಾಬಲಾದ್ರಿ ಅಂತಾನೆ ಕರೀತಿದ್ರು. ಯಾಕೆ?
ಹ್ಮ್.
ಗೋವಿಂದ ವೈದ್ಯರು ಬರೆದಿರುವಂತಹ ಕಂಠೀರವ ನರಸರಾಜ ವಿಜಯದಲ್ಲೂ ಇದನ್ನ ಮಹಾಬಲಾದ್ರಿ ಬೆಟ್ಟ ಅಂತಾನೆ ಉಲ್ಲೇಖಿಸಿದ್ದಾರೆ.
ಹ್ಮ್.
ಅಂದ್ರೆ ಸುಮಾರು ಹದಿನೇಳನೇ ಶತಮಾನ, ಹದಿನೆಂಟನೇ ಶತಮಾನದವರೆಗೂ ಕೂಡ ಇದನ್ನ ಮಹಾಬಲಾದ್ರಿ ಬೆಟ್ಟ ಅಂತಾನೆ ಕರೆಯಲಾಗ್ತಾ ಇತ್ತು.
ಹ್ಮ್. ಹ್ಮ್.
ಯಾವಾಗ ಟಿಪ್ಪು ಸುಲ್ತಾನ್ ಪತನ ಆಯ್ತು ಅಂದ್ರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ಸುಲ್ ಸುಲ್ತಾನನ ಪತನ ನಂತರ ಶ್ರೀರಂಗಪಟ್ಟಣದಿಂದ ರಾಜಧಾನಿನ ಬದಲಾವಣೆ ಮಾಡಬೇಕಾದಂತಹ ಅನಿವಾರ್ಯತೆ ಬಂದ್ಬಿಡ್ತು.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಶ್ರೀರಂಗಪಟ್ಟಣದಲ್ಲೇ ಕಂಟಿನ್ಯೂ ಮಾಡ್ಬೋದಾಗಿತ್ತಲ್ಲ.
ಹ್ಮ್.
ಆದ್ರೆ ಈ ಬ್ರಿಟಿಷರು ಬಂದು ಟಿಪ್ಪು ಸುಲ್ತಾನ್ ಕಟ್ಟಿದ್ದ ಎಲ್ಲಾ ಕೋಟೆಗಳನ್ನು ಕೆಡಗಿದ್ರು.
ಹ್ಮ್.
ಯಾಕೆಂದ್ರೆ ಅದು ಮುಂದೆ ಇನ್ನೊಂದು ರಾಜವಂಶಕ್ಕೆ ಅವಕಾಶವಾದ್ರೆ ಅದು ಬ್ರಿಟಿಷರ ಜೊತೆಯಲ್ಲಿ ಮತ್ತೆ ಇನ್ನಷ್ಟು ಇದಾಗತ್ತೆ.
ಹ್ಮ್.
ಮತ್ತು ಅಲ್ಲಿದ್ದಂತಹ ಎಲ್ಲ ವಿಚಾರಗಳನ್ನ ನಾಶ ಮಾಡಿದ್ದಲ್ದೇನೆ ಅಲ್ಲಿ ಅನೇಕ ಯುದ್ಧಗಳು ನಡೆದಿದ್ರಿಂದ ಸಾವಿರಾರು ಹೆಣಗಳು ಬಿದ್ದಿದ್ವು.
ಹ್ಮ್.
ಸೊ ಇಡೀ ಊರು ಒಂಥರ ಡಿವ್ಯಾಸ್ಟ್ ಆಗಿತ್ತು.
ಹ್ಮ್.
ಇನ್ನದು ರಾಜಧಾನಿ ಆಗೋದಕ್ಕೆ ಅರ್ಹ ಇರಲಿಲ್ಲ.
ಹ್ಮ್.
ಮತ್ತು ಅಲ್ಲಿ ನಂತರದ ಕಾಲದಲ್ಲಿ ಬರೀತಾರೆ, ಅಲ್ಲಿ ಸಾಂಕ್ರಾಮಿಕ ರೋಗಗಳು ಕೂಡ ಜಾಸ್ತಿ ಆಗಿತ್ತು. ಬಾಡಿಗಳೆಲ್ಲ ಹಂಗಂಗೆ, ಅಂದ್ರೆ ಅನ್ಡಿಸ್ಪೋಸ್ಡ್, ಅಂದ್ರೆ ಡಿಸ್ಪೋಸ್ ಆಗದೇ ಇರೋ ಬಾಡಿಗಳೆಲ್ಲ ಅಲ್ಲಲ್ಲಿ ಇತ್ತು.
ಹೌದೌದು ಹೌದು.
ಮತ್ತು ಕೋಟೆ, ಬುರ್ಜು ಎಲ್ಲ ಹೊಡೆದಾಕಿದ್ರು, ಏನು ಇರ್ಲಿಲ್ಲ ಅಲ್ಲಿ. ಸೊ ಇಂತಹ ಸಂದರ್ಭದಲ್ಲಿ ಅಲ್ಲಿ ರಾಜಧಾನಿ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಆದ್ರಿಂದ ಏನ್ ಮಾಡಿದ್ರು, ರಾಜಧಾನಿನ ಶಿಫ್ಟ್ ಮಾಡಿದ್ರು ಮೈಸೂರಿಗೆ ಸಾವಿರದ ಎಂಟುನೂರಲ್ಲಿ. ಅದು ಬಂದ ನಂತರ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರು ಸಾವಿರದ ಇಪ್ಪ ಸಾವಿರದ ಎಂಟುನೂರ ಇಪ್ಪತ್ತೇಳರ ಸುಮಾರಿಗೆ ಹಳೆಯ ಚಾಮುಂಡಿ ಬೆಟ್ಟದ ವಿಚಾರವನ್ನೆಲ್ಲ ತೆಗೆಸಿ ಹೊಸದಾಗಿ ಎಲ್ಲ ಮಾಡಿಸಿದ್ರು. ಹೊಸ ಕಟ್ಟಡಗಳನ್ನ ಮಾಡಿಸಿದ್ರು, ಮುಂದ್ಗಡೆ ಗೋಪುರವನ್ನ ಕಟ್ಸಿದ್ರು, ಅದನ್ನ ವಿಸ್ತಾರ ಮಾಡಿಸಿದ್ರು, ಸುತ್ತ ಇದ್ದ ಕಂದಕಗಳನ್ನೆಲ್ಲ ಮುಚ್ಚಿದ್ರು, ಅಲ್ಲಿ ಪಕ್ಕದಲ್ಲಿ ಒಂದು ನೀರಿನ ಸೆಲೆ ಇತ್ತು ಅದನ್ನ ಮುಚ್ಚಿದ್ರು, ದೇವಿ ಕೆರೆನ ಅಲ್ಲಿ ಇನ್ನೊಂದು ವಿಸ್ ವಿಸ್ತಾರವನ್ನು ಮಾಡಿದ್ರು, ರೋಡ್ಗಳನ್ನು ಮಾಡಿಸಿದ್ರು ಸುತ್ತ. ಅದೆಲ್ಲ ಏನು ಇರಲಿಲ್ಲ.
ಹ್ಮ್.
ಅಲ್ಲೆಲ್ಲ ಮೊದಲು ಇದ್ದಿದ್ದೆಲ್ಲ ಮಹಾಬಲನಿಗೇನೆ.
ಹ್ಮ್ ಎಲ್ಲಾನು.
ಸೊ ಮಹಾಬಲ ಎಷ್ಟು ಪ್ರಸಿದ್ಧ ಆಗಿದ್ದ ಅಂತಂದ್ರೆ, ಹೊಯ್ಸಳರ ದೊರೆ ವಿಷ್ಣುವರ್ಧನನ ಕಾಲದ ಶಾಸನ ಇದೆ ಅಲ್ಲಿಗೆ ದಾನ ಕೊಟ್ಟಿದ್ದು.
ಹ್ಮ್ ಹ್ಮ್
ಅದಾದ ನಂತರ ವಿಜಯನಗರ ಕಾಲದ ಶಾಸನಗಳಿವೆ, ಈಗಲೂ ಇದೆ ಅಲ್ಲಿ ದೇವಸ್ಥಾನದ ಒಳಗಡೆನೆ ಇದೆ.
ಈಗ್ಲೂ ಇದೆ. ಹ್ಮ್ ಹ್ಮ್ ಹ್ಮ್
ಮಾರ್ಬಲ ತೀರ್ಥಕ್ಕೆ ವಿಷ್ಣುವರ್ಧನ ಮಹಾರಾಜರು ಕೊಟ್ಟಿದ್ದ ದಾಖಲೆ ಇದೆ ಅಲ್ಲಿ ಶಾಸನ.
ಹ್ಮ್ ಹ್ಮ್
ಸೊ ಹಾಗಾಗಿ ಅದು ಒಂದು ಸಾವಿರ ವರ್ಷದ ಪ್ರಾಚೀನವಾದಂತಹ ರೆಕಾರ್ಡ್ಸ್ ಒಳಗೊಂಡಿದೆ.
ಹಾ
ಅಂದ್ರೆ ವಿಷ್ಣುವರ್ಧನ ಒಂದು ಸಾವಿರ ವರ್ಷದವರು ಅಂದ್ರೆ ಅವರ ಕಾಲಘಟ್ಟದಲ್ಲಿ ನೀವು ನೋಡಿದ್ರೆ ಸುಮಾರು ಸಾವಿರದ ನೂರ ಎಂಟರಿಂದ ಸಾವಿರದ ನೂರ ನಲವತ್ತೆರಡು, ಓಕೆನಾ, ಈ ಕಾಲಘಟ್ಟದಲ್ಲಿ ಅವರಿದ್ರು.
ಹಾ ಹೌದು. ಹ್ಮ್
ಯಾರು? ರಾಜ ವಿಷ್ಣುವರ್ಧನ. ಅವರು ಇದರಲ್ಲಿ ದಾನವನ್ನು ಕೊಟ್ಟಿದ್ದಾರೆ ಅಂತಂದ್ರೆ ಅದಕ್ಕಿಂತ ಮುಂಚೆ ದೇವಸ್ಥಾನ ಇರ್ಬೇಕು ಅಂತ ಆಯ್ತು ಅಲ್ವಾ?
ಹ್ಮ್ ಇರ್ಬೇಕು. ಹೌದು ಹೌದು.
ಇವಾಗ ನೀವೆಲ್ಲೋ ಹೋಗಿ ಏನೋ ದಾನ ಕೊಡ್ಬೇಕು ಅಂತಂದ್ರೆ ಏನರ್ಥ?
ಹ್ಮ್ ದಾಖಲೆಯಲ್ಲಿ ಇರ್ಬೇಕಲ್ಲ. ಹೌದು ಹೌದು.
ಅಲ್ಲಿ ಇನ್ನೇನೋ ಇರ್ಬೇಕಲ್ಲ ಅಲ್ಲಿ. ಸೊ ಹಾಗಾಗಿ ವಿಷ್ಣುವರ್ಧನನ ಕಾಲಕ್ಕಾಗ್ಲೇ ಅದು ಒಂದು ಪ್ರಸಿದ್ಧ ಕ್ಷೇತ್ರವಾಗಿತ್ತು, ಅದು ತೀರ್ಥವಾಗಿತ್ತು.
ಹ್ಮ್ ಅಲ್ವಾ? ಅಂದ್ರೆ ಸಾವಿರ ವರ್ಷಕ್ಕೂ ಹಳೆಯ ದೇವಸ್ಥಾನ ಅದು ಮಹಾಬಲ.
ಹೌದು, ಮಾರ್ಬಲ ತೀರ್ಥಕ್ಕೆ ದಾನ ಇದೆ.
ಹ್ಮ್ ಹ್ಮ್
ಅಂದ್ರೆ ತೀರ್ಥ ಅಥವಾ ಕ್ಷೇತ್ರ ಅಂತ ಅನ್ನಿಸ್ಕೋಬೇಕು ಅಂದ್ರೆ ಸಾಕಷ್ಟು ಜನರು ಬಂದು ಹೋಗುವ ಜಾಗ ಆಗಿರ್ಬೇಕು.
ಹ್ಮ್
ಸುಮ್ ಸುಮ್ನೆ ತೀರ್ಥ ಕ್ಷೇತ್ರ ಅನ್ನೋದಿಲ್ಲ.
ಹ್ಮ್
ಇವಾಗ ನಾವೇನ್ ಮಾಡ್ತೀವಿ, ಯಾವುದೋ ಒಂದು ಸಣ್ಣ ದೇವಸ್ಥಾನ ಇದೆ, ಗಣೇಶನ ಗುಡಿ ಅಂತೀವಿ, ದೇವಸ್ಥಾನ ಅಂತ ಕರಿತೀವಿ.
ಹ್ಮ್ ಹ್ಮ್
ಬಟ್ ತೀರ್ಥಕ್ಷೇತ್ರ ಅಂತ ಕರಿಬೇಕಾದ್ರೆ ಇವಾಗ ಕಾಶಿ ತೀರ್ಥಕ್ಷೇತ್ರ, ಮೇಲ್ಕೋಟೆ ತೀರ್ಥಕ್ಷೇತ್ರ ಅಂದ್ರೆ ಏನರ್ಥ?
ಹ್ಮ್ ಹ್ಮ್ ಹ್ಮ್
ಅದು ಸಾವಿರಾರು ಜನಗಳು ಹೋಗ್ತಾ ಇರ್ಬೇಕು, ಅದು ಒಬ್ರಿಬ್ರಲ್ಲ.
ಹೌದು ಹೌದು. ಹ್ಮ್
ಹಾಗಿದ್ರೆ ಮಹಾಬಲಕ್ಕೆ ಅಷ್ಟು ಪ್ರಸಿದ್ಧಿ ಇತ್ತು. ಮುಂದಿನ ಶಾಸನಗಳು ಅದನ್ನೇ ಹೇಳ್ತವೆ. ಆದ್ರೆ ಯಾವಾಗ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಇದನ್ನ ವಿಸ್ತಾರ ಮಾಡಿಸಿದ್ರೋ, ದೊಡ್ಡ ಗೋಪುರ ಕೊಟ್ಟಿಸಿದ್ರೋ, ಮತ್ತು ರಾಜವಂಶಕ್ಕೆ ಅದು ಮೊದಲಿಂದಲೂ ಅವಳು ಚಾಮುಂಡಿ ಕುಲದೇವತೆ, ಬಟ್ ಕುಲದೇವತೆನೂ ಆಗಿದ್ರಿಂದ ಸಹಜವಾಗಿಯೇ ಇದ್ರ ಬಗ್ಗೆ ಗಮನಗಳು ಜಾಸ್ತಿ ಆಯ್ತು, ಜನಕ್ಕೂ ಕೂಡ ಇದ್ರ ಬಗ್ಗೆ ಆಸಕ್ತಿ ಜಾಸ್ತಿ ಆಯ್ತು.
ಹ್ಮ್
ಸೊ ಚಾಮುಂಡಿ ತುಂಬಾ ಪಾಪ್ಯುಲರ್ ಆಗೋದ್ಲು. ಇವಾಗ ಹೆಂಗಿರುತ್ತೆ ಅಂದ್ರೆ, ಚಾಮುಂಡಿ ಬೆಟ್ಟದೊಳಗಡೆ ಇನ್ಫ್ಲೂಯೆನ್ಸ್ ಮಾಡಿಸಿ ಒಳಗಡೆ ಹೋಗೋರು ಅದೇ ಪಕ್ಕದಲ್ಲಿ ಮಹಾಬಲ ಸ್ವಾಮಿ ದೇವಸ್ಥಾನದಲ್ಲಿ ಹೋಗೋದಿಲ್ಲ.
ಹೌದು. ಆ ಅಲ್ವಾ, ಹೋಗೋದಿಲ್ಲ.
ಇದು ಜನಗಳ ಒಂದು ವಿಚಾರ, ಮಾಮೂಲಿ ಎಲ್ಲಾ ಕಡೆನೂ ಹಾಗೇನೆ.
ಒಬ್ಬ ಇತಿಹಾಸ ತಜ್ಞರಾಗಿ, ದೇವರು, ಆಚರಣೆ, ಧರ್ಮ, ಓಕೆ, ಅದನ್ನ ಒಪ್ಕೊಳ್ಳೋಣ. ಒಬ್ಬ ಇತಿಹಾಸ ತಜ್ಞರಾಗಿ ನಿಮಗೇನ್ ಅನ್ಸುತ್ತೆ ಈ ವಿಚಾರದ ಬಗ್ಗೆ?
ಏನು ಇವಾಗ ಏನು ಬೇಸರ ಅಂತೆಲ್ಲ ಅನ್ಸೋದೇ ಇಲ್ಲ.
ಬೇಸರ ಅನ್ಸುತ್ತಾ?
ಯಾಕೆ ಬೇಸರ ಅನ್ಸೋದಿಲ್ಲ ಅಂತಂದ್ರೆ, ಇತಿಹಾಸಕಾರರು ಏನನ್ ಗಮನಿಸ್ತಾರೆ ಅಂತಂದ್ರೆ ಬದಲಾಗ್ತಾ ಇರುವ ಟ್ರೆಂಡ್ಗಳನ್ನ ಗಮನಿಸ್ತಾರೆ.
ಹ್ಮ್
ಸೊ ಟ್ರೆಂಡ್ಗಳೆಲ್ಲ, ಟ್ರೆಂಡ್ ಅಂದ್ರೇನೆ ಏನು ಅಂದ್ರೆ ಜನರ ಮನಸ್ಥಿತಿ.
ಹ್ಮ್ ಮನಸ್ಸೆ.
ಟ್ರೆಂಡ್ ಅಂದ್ರೇನು? ಜನರ ಮನಸ್ಥಿತಿ.
ಹ್ಮ್
ಜನರ ಮನಸ್ಥಿತಿಗಳು ಕಾಲಕ್ಕೆ ತಕ್ಕಂತ ಬದಲಾವಣೆ ಆಗ್ತಾ ಇರೋದನ್ನ ನಾವು ನೋಡ್ತಾ ಇರ್ತೀವಿ. ಸೊ ನಾನ್ ಒಂದು ನಿಮ್ಗೆ ಇದನ್ನ ಹೇಳ್ಬೇಕು, ನಿಮ್ಗೆ ಒಂದು ಇಡೀ ಭಾರತದಾದ್ಯಂತ ಒಂದು ಕ್ರೇಜ್ ಇತ್ತು, ಐಫೋನ್ ತಗೋಬೇಕು ಅಂತ.
ಹ್ಮ್ ಹ್ಮ್ ಹೌದು
ನಿಮ್ಗೆ ಇದು ನಿಮ್ಗೆ ಗೊತ್ತಿರ್ಬೋದು. ಆ ಟ್ರೆಂಡ್ ಇಲ್ಲೇ ಇವಾಗಿಲ್ಲ. ಸ್ಯಾಮ್ಸಂಗ್ ಬಂದಾಯ್ತು, ಬೇರೆ ವಿವೋ ಓಪೋದಲ್ಲೇ ಆ ಲೆವೆಲ್ ಬಂದಾದ್ಮೇಲೆ ಟ್ರೆಂಡ್ ಹೊರಟೋಯ್ತು.
ಹೌದು ಹೌದು ಹೌದು.
ಸೊ ಹಾಗೆ ಮನುಷ್ಯರು ಟ್ರೆಂಡ್ ಅನ್ನ ಆವಾಗ ಆವಾಗ ಬದಲಾವಣೆ ಮಾಡ್ತಾನೆ ಇರ್ತಾರೆ. ಆದ್ರೆ ಏನಾದ್ರೂ ಆಗ್ಲಿ, ಚಾಮುಂಡಿ ಬೆಟ್ಟದಲ್ಲಿ ಟ್ರೆಂಡ್ ಬದಲಾವಣೆ ಆಗುತ್ತೆ ಅಂತ ನಾನು ಹೇಳಕ್ ಹೊರಟಿಲ್ಲ.
ಹ್ಮ್ ಹ್ಮ್
ಆದ್ರೆ ಮಹಾಬಲನಿಗಿಂತಲೂ ಚಾಮುಂಡೇಶ್ವರಿ ಪ್ರಸಿದ್ಧಿ ಆದ್ರು. ಚಾಮುಂಡೇಶ್ವರಿ ದೇವಸ್ಥಾನದ ಆದಾಯ ಜಾಸ್ತಿ ಆಯ್ತು. ಸೊ ಚಾಮುಂಡೇಶ್ವರಿ ದೇವಸ್ಥಾನಗಳು ಅಂದ್ರೆ ಹೇಗಿದೆ ಅಂತಂದ್ರೆ ಇವತ್ತು ಕರ್ನಾಟಕದ ಪ್ರಮುಖ ದೇವಸ್ಥಾನಗಳ ಜೊತೆಯಲ್ಲಿ ಆ ದೇವಸ್ಥಾನ ಬಂದು ನಿಂತ್ಕೊಂಡಿದೆ.
ಹೌದೌದು.
ಆದ್ರೆ ಒಂದು ಕಾಲಕ್ಕೆ ಅದು ಒಂದು ಸಣ್ಣ ಗುಡಿ ಅಷ್ಟೇನೆ. ಅದು ಅದು ಯಾವ ತರ ಸಣ್ಣ ಗುಡಿ ಅಂತ ಹೇಳಿದ್ರೆ ಒಂದು ಪರಿವಾರ ದೇವತೆ.
ಹ್ಮ್ ಓಕೆ.
ಇವತ್ತು ಅವರೇ ಪ್ರಮುಖವಾದ ದೇವತೆಯಾಗಿ, ಪ್ರಧಾನ ದೇವತೆಯಾಗಿ ಸರ್ಕಾರ ಯಾವಾಗ ನಾಡ ಹಬ್ಬ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೋ ಆವಾಗ ಚಾಮುಂಡೇಶ್ವರಿಯನ್ನು ನಾಡದೇವಿ ಅಂತ ಘೋಷಿಸಿದ್ರು.
ಹೌದು. ಹಾ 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 ಹಾ
ಸೊ ನಾಡದೇವಿನೂ ಆಗ್ಬಿಟ್ರು.
ಹ್ಮ್ ಹ್ಮ್ ಓಕೆ, ಇದು ಯಾವಾಗಿಂದ ಈ ಟ್ರೆಂಡ್ ಚೇಂಜ್ ಆಗಿರಬಹುದು ಅಂತ ಅನ್ಸುತ್ತೆ? ಅಂದ್ರೆ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿದ್ದು.
ಇದು ಸಾ ಇದು ನಾಲ್ವಡಿ ಕಾಲದಲ್ಲಿ ಇದು ಈ ತರ ತುಂಬಾ ಪ್ರಸಿದ್ಧಿಯಾಗಿದೆ.
ಹಾ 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 ಹಾ
ನಾಲ್ವಡಿಯವರ ಕಾಲದಲ್ಲಿ ಅಂದ್ರೆ ಹತ್ತನೇ ಚಾಮರಾಜ ಒಡೆಯರ್ ಕಾಲದಲ್ಲಿ ರೋಡ್ಗಳೆಲ್ಲ ಮಾಡಿದ್ರು.
ಹ್ಮ್ ಹ್ಮ್
ಸೊ ಅಲ್ಲಿಂದ ಇದು ಪ್ರಸಿದ್ಧಿ ಆಗಕ್ಕೆ ಸ್ಟಾರ್ಟ್ ಆಯ್ತು.
ಇನ್ನು ಪವಾಡಗಳನ್ನು ಕೂಡ ಜನ ಅಷ್ಟೇ ನಂಬ್ತಾರೆ, ಹರಕೆ ಹೊತ್ಕೊಂಡಿರ್ತಾರೆ, ಅದು ಈಡೇರಿದೆ. ಆಮೇಲೆ ತುಂಬಾ ಜನ ಆಣೆ ಪ್ರಮಾಣಕ್ಕೂ ಕೂಡ ಅದನ್ನ ನಂಬ್ತಾರೆ. ಏನಾದ್ರೂ ಸತ್ಯ ಹೇಳ್ಬೇಕು, ಸತ್ಯ ಅವರು ಹೇಳ್ತಾ ಇಲ್ಲ ಅಂದಾಗ ಚಾಮುಂಡಿ ದೇವಿ ಮೇಲೆ ಆಣೆ ಮಾಡಿ ಹೇಳು ಅಂತನೂ ಸವಾಲ್ ಹಾಕ್ತಾರೆ.
ಬಹಳ ಬೇಕಾದಷ್ಟು ನಂಬಿಕೆಗಳು ಬಂದಿದೆ ಚಾಮುಂಡಿ ದೇವಸ್ಥಾನದಲ್ಲಿ.
ಹೌದು.
ಉದಾಹರಣೆಗೆ ಒಂದು ನಾನು ಹೇಳ್ಬೇಕು ನಿಮಗೆ, ಅತ್ಯಂತ ದೊಡ್ಡ ಕಂಪನಿಯ ಒಬ್ಬ ಏನು ಮಾಲೀಕರು ನನಗೊಂದು ವಿಷಯವನ್ನು ಹೇಳಿದ್ರು.
ಹ್ಮ್ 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 ಹ್ಮ್
ಅವರೇ ಅವರೇ ಮಾಲೀಕರು, ಸಾವಿರಾರು ಕೋಟಿಯ ವ್ಯವಹಾರಗಳನ್ನು ಮಾಡುವಂತವ್ರು. ಅವರು ಹೇಳಿದ್ರು, ನನ್ನ ನಂಬಿಕೆ ಏನು ಅಂತ ಹೇಳಿದ್ರೆ, ಒಂದು ತೆಂಗಿನಕಾಯಿಯನ್ನು ತಗೊಂಡ್ಬರ್ತೀನಿ, ಅದನ್ನ ಹೀಗೆ ಈಡ್ಗಾಯಿ ತಾಯಿಗೆ ಮೂರ್ ಸಲ ಹೀಗೆ ಪ್ರದಕ್ಷಿಣೆಯಲ್ಲಿ ಮೂರು ಬಾರಿ ಅಪ್ರದಕ್ಷಿಣೆಯಲ್ಲಿ ತೋರಿಸ್ಬಿಟ್ಟು ನಿವಾಳಿಸ್ಬಿಟ್ಟು ಆ ತೆಂಗಿನಕಾಯಿನ ಹೊಡಿತೀನಿ.
ಹ್ಮ್ ಆರತಿ. ಹ್ಮ್ ಹ್ಮ್ ಹ್ಮ್
ಅದು ನಾನಾ ವಿಧವಾದ ಪೀಸ್ ಆಗ್ಬಿಟ್ರೆ ನನ್ನ ಕಾರ್ಯ ಸಕ್ಸಸ್ ಅಂತ ಅನ್ಕೋತೀನಿ. ಒಂದೊಂದ್ಸಲ ಅದು ತೆಂಗಿನಕಾಯಿ ಒಡೆಯೋದಿಲ್ಲ, ಅವಾಗ ನನ್ನ ಕೆಲಸ ಆಗಲ್ಲ ಅಂತ ಅನ್ಕೋತೀನಿ. ಇದು ನನಗೆ ಚೆನ್ನಾಗಿ ಆಗಿದೆ. ಇವಾಗ ನಾನ್ ಇವಾಗ ಈಗ ಇದನ್ನ ನೀವು ನಂಬಿಕೆನೋ ಮೂಢನಂಬಿಕೆನೋ ಏನೋ ಕರೀರಿ, ನೀವ್ ಯಾರು ಅದನ್ನ ಹೇಳಕ್ಕೆ ಅಂತ ಅನ್ಸ್ಬಿಡ್ತದೆ.
<laughs> ಹ್ಮ್ ಹೌದು
ಯಾಕೆಂದ್ರೆ ಇವಾಗ ಅವ್ರು ಹೇಳ್ತಾರೆ ನನಗೆ, ನಾನು ಇದನ್ನ ನಂಬ್ಕೊಂಡ್ ಬಂದಿದ್ದೀನಿ, ನನ್ನ ವಿಷಯದಲ್ಲಿ ತುಂಬಾ ಚೆನ್ನಾಗ್ ಆಗ್ತಾ ಇದೆ ಗುರುಗಳೇ ಅಂತ ಅಂದಾಗ ನಾನು ಇವಾಗ ಇಲ್ಲ ಅಂತ ಹೇಳ.
ಹೌದು. ನೋ.
ಸೊ ಹಾಗಾಗಿ ಇವೆಲ್ಲ ಮೀರಿದ್ದು, ಇದು ಭಾವನೆಗಳಿಗೆಲ್ಲ ಮೀರಿದ್ದು, ನಿಮ್ಮ ವಿಜ್ಞಾನಕ್ಕೂ ನಿಮ್ಮ ನಂಬಿಕೆಗಳಿಗೂ ಮೀರಿದ್ದು, ಅವರವ್ರ ನಂಬಿಕೆಗೆ ಬಿಟ್ಟಿದ್ದು.
ಹೌದು ಹೌದೌದೌದು. ಹ್ಮ್ ಹೌದು ಹೌದು.
ಸೊ ಹಾಗೆ ಎಷ್ಟೋ ಸಲ ಬರ್ತಾರೆ, ಪ್ರತಿ ಶುಕ್ರವಾರ ದೇವಿನ ದರ್ಶನ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ನಂಬ್ಕೊಂಡಿದ್ದಾರೆ ಕೆಲವರು.
ಹ್ಮ್ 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 ಹ್ಮ್
ಕೆಲವರು ಕಾರಲ್ಲಿ ಹೋದ್ರೆ ಒಳ್ಳೇದಾಗಲ್ಲ, ಆ ಮೆಟ್ಟಿಲನ್ನ ಹತ್ಕೊಂಡು ಹೋದ್ರೇನೆ ನಮ್ಗೆ ಒಳ್ಳೇದಾಗತ್ತೆ ಅಂತ ಕೆಲವರು ನಂಬಿಕೆ ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹೌದು. ಹ್ಮ್
ಆಷಾಢ ಮಾಸದಲ್ಲಂತೂ ದೇವಿನ ನೋಡಿದ್ರೆ ಅವೆಲ್ಲವೂ ಸಿದ್ಧಿಸುತ್ತೆ ಅನ್ನೋ ನಂಬಿಕೆ ಇದೆ ಅಲ್ಲಿ.
ಹ್ಮ್ ಹೌದು ಹೌದು.
ಸೊ ಹೀಗೆ ನಾನಾ ನಂಬಿಕೆಗಳು ಬಂದಿದೆ.
ಆಮೇಲೆ ಆ ಅದು ಸಿದ್ಧಿ ಆದಾಗ ಮಾತ್ರ ಜನರಿಗೆ ಆ ನಂಬಿಕೆ ಬರುತ್ತೆ, ಇಲ್ಲಿದ್ರೆ ಸುಮ್ನೆ ಬರೋದಕ್ ಸಾಧ್ಯನೇ ಇಲ್ಲ.
ಬರಲ್ಲ. ನಾನು ನಾ ನಾನು ಇದನ್ನ ತುಂಬಾ ಚೆನ್ನಾಗಿ ಹೇಳ್ತೀನಿ ಸಭಾ ಅವ್ರೆ, ನೀವು ತುಂಬಾ ಚೆನ್ನಾಗಿ ಹೇಳಿದ್ರಿ.
ಆ. <laughs>
ನೋಡಿ, ಒಂಬೈನೂರು ಜನ ಬರ್ತಾರೆ ಅಂತ ಇಟ್ಕೊಳ್ಳಿ, ಒಂಬೈನೂರು ಜನಕ್ಕೂ ಬರೀ ಮೂಢನಂಬಿಕೆ ಇರಕ್ ಸಾಧ್ಯವಿಲ್ಲ. ಅವ್ರಿಗೆ ಕೆಲವ್ರಿಗಾದ್ರೂ ಒಳ್ಳೆಯವರಾಗಿದ್ರೆ ಮಾತ್ರ. ಯಾಕೆಂದ್ರೆ ವಿಚಾರಪರರು, ಆ ವಿಜ್ಞಾನವನ್ನು ಓದ್ದವರು ಬೇಕಾದಷ್ಟು ಜನ ಇದ್ದಾರೆ.
ಹೌದು. ಹೌದು.
ಅವ್ರಿಗೆ ಆಗದೆ ಹೋದ್ರೆ ಅವ್ರು ತಕ್ಷಣ ಕ್ವಶನ್ ಮಾಡ್ತಾರೆ.
ಹೌದು.
ಹಾಗಾಗಿ ಆ ನಂಬಿಕೆ ಅನ್ನೋದಿದೆಯಲ್ಲ, ಈ ದೈವ ನಂಬಿಕೆ ಅಂತಿದೆಯಲ್ಲ, ಯಾವ್ದಾದ್ರೂ ದೇವರನ್ನ ನಂಬಿ, ನಿಮ್ಮ ಆತ್ಮದಲ್ಲಿರುವ ದೇವರು ನಿಮ್ಮನ್ನು ಕಾಪಾಡ್ತಾನೆ ಅನ್ನೋ ನಂಬಿಕೆ ನಿಜವಾಗ್ಲೂ ಅದು ಕೆಲಸ ಮಾಡುತ್ತೆ.
ಹ್ಮ್. ಹೌದು, ದೃಢವಾಗಿರೋ ನಂಬಿಕೆ ಇರಬೇಕು ಅಷ್ಟೇ.
ಹ್ಮ್
ಈ ಕೆಲ್ಸ ಆಗತ್ತೆ, ಆಗೋದಕ್ಕೆ ಹೇಗ್ ಶ್ರಮಿಸ್ಬೇಕು, ಅದಕ್ಕೆ ಏನೆಲ್ಲ ಮಾಡ್ಬೇಕು ಪ್ರಯತ್ನಗಳು ಅನ್ನೋದು. ಆ, ಇದನ್ನ
ಆಮೇಲೆ ಏನಾಯ್ತು, ಚಾಮುಂಡಿ ಬೆಟ್ಟಕ್ಕೆ ಬೇಕಾದಷ್ಟು ಕಾಣಿಕೆಗಳು, ರಾಜ ಮಹಾರಾಜರು ಮಾಡಿಸಿದ ಉತ್ಸವಗಳು, ಜಯಚಾಮರಾಜ ಕಾ ಒಡೆಯರ್ ಕಾಲದಲ್ಲಿ, ಚಾಮರಾಜ ಒಡೆಯರ್ ಅವರ ಕಾಲದಲ್ಲಿ ಮತ್ತು ನಾಲ್ವಡಿಯವರ ಕಾಲದಲ್ಲಿ ಇವರೆಲ್ಲ ಕೊಟ್ಟ ಪ್ರೋತ್ಸಾಹ, ಮುಮ್ಮಡಿಯವರ ಕಾಲದಲ್ಲಿ ಮಾಡಿಸಿದ ವಾಹನಗಳು, ಆಭರಣಗಳು, ಇವೆಲ್ಲ ಅದರ ವೈಭವವನ್ನು ಹೆಚ್ಚಿಸಿದ್ವು.
ಹ್ಮ್ ಅಲ್ ಹಾ ಹಾ ಹ್ಮ್ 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 ಅಲ್ವಾ? ಹ್ಮ್
ಯಾವಾಗ ವೈಭವ ಹೆಚ್ಚಾಯ್ತೋ ಜನರ ಆಕರ್ಷಣೆಯೂ ಆಯ್ತು.
ಓಕೆ.
ಸೊ ಇವಾಗ ಅಲ್ಲಿ ನೀವು ನೋಡ್ಬೋದು, ಇವಾಗ ನವರಾತ್ರಿ ಕಾಲದಲ್ಲಿ ಮತ್ತು ರಥೋತ್ಸವದ ಕಾಲದಲ್ಲಿ ಮತ್ತು ತೆಪ್ಪೋತ್ಸವ ಕಾಲದಲ್ಲಿ ಸಾಕ್ಷಾತ್ ಮಹಾರಾಜರೇ ಇವತ್ತು ಹೋಗ್ತಾರೆ.
ಹೌದು.
ಅವರೇ ಫಸ್ಟ್ ಹ್ಮ್ ರಥದ ಇದನ್ನ ಎಳಿತಾರೆ. ಅವಾಗ ಏನಾಗುತ್ತೆ ಜನಕ್ಕೆ, ಒಂದು ದೇಶದ ಒಬ್ಬ ವ್ಯಕ್ತಿ ರಾಜರು ಯಾವುದನ್ನ ಮಾಡ್ತಾರೋ ಅದನ್ನ ಇತರರು ಅನುಸರಿಸ್ತಾರೆ.
ಹ್ಮ್ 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 ಹೌದು.
ಅದು ನಂಬಿಕೆ ಅದು. ನೀವು ಇವಾಗ ನೋಡ್ಬೋದು, ಅಲ್ಲಿ ನಾವು ಇತಿಹಾಸದಲ್ಲೇ ಒಂದು ಉದಾಹರಣೆಯನ್ನ ಹೇಳ್ಬೇಕು ಅಂತ ಹೇಳಿದ್ರೆ, ಬೇರೆ ಕಡೆಲೆಲ್ಲ ನಾವು ಮತಾಂತರ, ಬೇರೆಯವ್ರನ್ನ ಬದಲಾಯಿಸ್ಬಿಟ್ರು ಅಂತೆಲ್ಲ ಹೇಳ್ತೀವಲ್ಲ, ಹದಿನೇಳನೇ ಶತಮಾನದಲ್ಲಿ ಶ್ರೀ ವಿಜಯ ಅಂತ ಒಂದು ಸಾಮ್ರಾಜ್ಯ, ಅದಕ್ಕೆ ಇಂಡೋನೇಷ್ಯಾ ಅಂತ ಹೆಸರು ಇವಾಗ.
ಹ್ಮ್ ಹ್ಮ್
ಅಲ್ಲಿ ರಾಜನೇ ಇಸ್ಲಾಮನ್ನು ಒಪ್ಕೊಂಡ, ಇಡೀ ಸಾಮ್ರಾಜ್ಯವೇ ಬದಲಾವಣೆ ಆಗೋಯ್ತು.
ಹ್ಮ್ ಹೌದು.
ಹದಿನೇಳನೇ ಶತಮಾನದಲ್ಲಿ ಹಿಂದೂ ಸಾಮ್ರಾಜ್ಯ, ಹದಿನೆಂಟನೇ ಶತಮಾನದಲ್ಲಿ ಇಸ್ಲಾಂ ಸಾಮ್ರಾಜ್ಯ.
ಮುಸ್ಲಿಂ. ಹೌದು ಹೌದು ಹೌದು. ಹ್ಮ್ ಹ್ಮ್
ಆದರೆ ವಿಶೇಷ ಏನಪ್ಪಾ ಅಂದ್ರೆ, ಅವನು ತನ್ನ ಸಂಸ್ಕೃತಿಯನ್ನು ಬಿಡ್ಲಿಲ್ಲ.
ಬಿಡ್ಲಿಲ್ಲ, ಈಗ್ಲೂ ಆಚರಣೆ ಮಾಡ್ತಾರೆ ಅಲ್ಲಿ.
ಅದೇ ರಾಮಾಯಣ, ಅದೇ ಕಲ್ಚರು, ಅದೇ ಹೆಸರುಗಳು.
ಹೌದು, ನಿಜ.
ಆ ಧರ್ಮ ಮುಸ್ಲಿಂ ಅಷ್ಟೇನೆ, ಸಂಸ್ಕೃತಿ ಪೂರ್ತಿ ಹಿಂದೂ ಇವತ್ತಿಗೂ.
ಹೌದು.
ಸೊ ಆಚರಣೆಗಳು ಹಿಂದೂ. ಹಾಗಾಗಿ
ನನಗೇನ್ ಅನ್ಸುತ್ತೆ ಗೊತ್ತಾ ಸರ್, ನಾನ್ ತುಂಬಾ ಸಲ ಕೇಳಿದೀನಿ, ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಜೊತೆಗಿರ್ಬೇಕು, ಜೊತೆಗಿರ್ತೀವಿ ಅನ್ನೋ ಬಾಯಿ ಮಾತಿಗೆ ಹೇಳೋದ್ ಬೇರೆ, ಇದ್ದು ತೋರ್ಸೋದ್ ಬೇರೆ.
ಹ್ಮ್
ಇದ್ದು ತೋರ್ಸ್ಬೇಕಾಗಿರೋ ಸಮಯ ಈಗ ಅಂತ ಅನ್ಸುತ್ತೆ.
ತುಂಬಾ ಕಷ್ಟ ಇದೆ. ಯಾಕೆ ಅಂತಂದ್ರೆ ಇದರಲ್ಲಿ ಎರಡರ ಮಧ್ಯದಲ್ಲಿ ಪರಸ್ಪರ ನಂಬಿಕೆಗಳು ಬರ್ಬೇಕು, ವೈಷಮ್ಯಗಳಿರ್ಬಾರ್ದು.
ಹೌದು.
ಈಗ ಕೆಲವೊಮ್ಮೆ ಏನಾಗ್ಬಿಡುತ್ತೆ, ಈ ಪಂಚತಂತ್ರದ ಕತೆಗಳು ಬರ್ತದೆ.
ಹ್ಮ್
ಪಂಚತಂತ್ರದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಈ ಒಂದು ಚಿಕ್ಕ ಕತೆ ನಿಮ್ಗೆ ಹೇಳಲೇಬೇಕದನ್ನ.
ಹ್ಮ್ ಹ್ಮ್
ಒಂದು ದೊಡ್ಡ ಕೊಬ್ಬಿರುವಂತಹ ಒಂದು ಹಸು ಕಾಡಿಗೆ ಬಂದ್ಬಿಡುತ್ತೆ ಪಾಪ.
ಹ್ಮ್ ಹ್ಮ್
ಕಾಲು ಈ ವರ್ತಕರು ಹಸುಗಳ ಮೇಲೆ ಬಂಡಿಯಲ್ಲಿ ಕಟ್ಕೊಂಡು ಹೋಗ್ತಾ ಇರ್ತಾರೆ ಒಂದು ಎತ್ತಿಗೆ, ಸ್ವಲ್ಪ ಕಾಲಿಗೆ ಏಟಾಗ್ಬಿಡುತ್ತೆ, ಅದು ಇನ್ನು ಪ್ರಯೋಜನ ಇಲ್ಲ ಅಂತ ಬಿಟ್ಬಿಟ್ಟು ಹೊಟ್ಟೋಗ್ತಾರೆ ಕಾಡಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನ್ ಮಾಡೋದು ಅಂತ ಗೊತ್ತಿಲ್ಲ ಎತ್ತಿಗೆ. ಕಾಡಲ್ಲಿ ಸಮೃದ್ಧಿಯಾಗಿ ಏನೋ ಹುಲ್ಲು ಇದು, ಯಾಕೆಂದ್ರೆ ನಾಡಲ್ಲಾದ್ರೆ ಬೇರೆ ಹಸುಗಳು ಮೇಯುತ್ತೆ, ಕಾಡಲ್ಲಿ ಏನು ಇಲ್ವಲ್ಲ, ಅಲ್ಲಿರೋದೆಲ್ಲ ಸಾಮಾನ್ಯವಾಗಿ ಹಿಂಸಾ ಪಶುಗಳು.
ಹ್ಮ್
ಇದು ತುಂಬಾ ಚೆನ್ನಾಗಿ ತಿಂದು ತಿಂದು ದಪ್ಪ ಆಗ್ಬಿಡುತ್ತೆ.
ಹ್ಮ್
ಆವಾಗ ಒಂದು ನರಿ ಹೋಗಿ ಸಿಂಹದ ಹತ್ರ ಹೇಳುತ್ತೆ, ಒಂದು ಹೊಸ ಪ್ರಾಣಿ ಬಂದಿದೆ, ಅದು ಗುಟ್ರ ಆಗ್ತಾ ಇದೆ, ನಿನ್ನನ್ನ ಕೊಂದು ಬಿಡುತ್ತೆ ಜೋಪಾನ, ನಾನ್ ಬೇಕಾದ್ರೆ ಫ್ರೆಂಡ್ಶಿಪ್ ಮಾಡ್ಕೊಂಡ್ ಬರ್ತೀನಿ ಅಂತ.
ನರಿ ಗೊತ್ತು ಇದು. ಆಗ ಸಿಂಹಕ್ಕೆ ಹೋಗಿ ಹೇಳುತ್ತೆ. ಆಗ ಸಿಂಹ, ಹೌದಾ, ಅದು ಅಷ್ಟೊಂದು ದೊಡ್ಡ ಪ್ರಾಣ ಆಯ್ತು, ಇನ್ಮೇಲೆ ಫ್ರೆಂಡ್ಶಿಪ್ ಇಟ್ಕೊಂಡ್ಬಿಡೋಣ, ಗಲಾಟೆ ಮಾಡೋದು ಬೇಡ ಅಂತ. ಇದು ಬಂದು ಎತ್ತತ್ರ ಬರುತ್ತೆ. ಇಷ್ಟು ದಪ್ಪ ಇದೆಯಾ ನೀನು, ಕೊಬ್ಬಿದೀಯಾ, ಸಿಂಹ ಎರಡು ದಿನದಲ್ಲಿ ನಿನ್ನ ತಿಂದ್ಬಿಡುತ್ತೆ, ನಾನೇನೋ ಸಮಾಧಾನ ಮಾಡ್ತೀನಿ, ನೀನು ಗುಟ್ರಾಗ್ತಾ ಇರು, ನಿನ್ನನ್ನ ಅದು ಬಲ ಅಂತ ಅನ್ಕೊಳ್ಳುತ್ತೆ ಅಂತ. ಸೊ ಎರಡು ಕಡೆನೂ ಇದೇ ಹೇಳ್ಕೊಟ್ಬಿಡುತ್ತೆ.
ಹ್ಮ್.
ಕಡೆಗೆ ಒಂದಿನ ಕೋಪ ಬಂದು ಸಿಂಹಕ್ಕೆ ಎತ್ತು ನಿಮ್ಮನ್ ಬೈತಿದೆ ಅಂತ ಹೇಳ್ಬಿಟ್ಟು ಎತ್ತನ್ ತಿನ್ಸುತ್ತೆ ಅಂತ ಒಂದ್ ಕತೆ.
ಹ್ಮ್.
ಅಂದ್ರೆ ಏನ್ ಅರ್ಥ ಇದ್ರಲ್ಲಿ ಅಂತಂದ್ರೆ, ನರಿಯಂತಹ ಜನಗಳಿದ್ದಾಗ ಎಂತಹ ಸೌಹಾರ್ದತೆ ಇದ್ರೂನು ಅದನ್ನ ಹಾಳು ಮಾಡ್ಬಿಡ್ತಾರೆ. ಸೊ ಹಾಗಾಗಿ ಮೊದಲು ನಾವು ಮಾಡ್ಬೇಕಾಗಿರೋದೇನು ಅಂತಂದ್ರೆ, ಯಾವುದೇ ವಿಚಾರಗಳು ಪರಸ್ಪರ ಭೇದಗಳು ಬಂದಾಗ ಯಾರಿಗೆ ಭೇದ ಬಂದಿದೆಯೋ ಅವರವರೇ ಅದನ್ನ ನಿಂತ್ಕೊಂಡು ಮಾತಾಡ್ಬೇಕು.
ಸಾಲ್ವ್ ಮಾಡ್ಕೋಬೇಕು. ಹೌದು.
ಇವಾಗ ಯಾವ್ದೋ ಒಬ್ರು ನಿಮ್ ಬಗ್ಗೆ ಏನೋ ನನಗೆ ಹೇಳಿದ್ರು, ನನ್ ಬಗ್ಗೆ ನಿಮ್ಗೆ ಹೇಳಿದ್ರು ಅಂದ್ರೆ ಅರ್ಥ ಇಲ್ಲ. ನಮ್ ನಮ್ ಬಗ್ಗೆ ನಾವ್ ನಾವ್ ಮಾತಾಡ್ಕೋಬೇಕೇ ಹೊರತು ಇನ್ನೊಬ್ರು ಮಾತಾಡಕ್ ಆಗಲ್ಲ.
ಹೌದು. ಹೌದು. ತುಂಬಾ ಪ್ರಸ್ತುತ. ತುಂಬಾ ಜಾಸ್ತಿ ಜನ ಮಹಿಷನನ್ನ ಆ ಸಂಹಾರ ಮಾಡಿ ಯಾಕೆ ಚಾಮುಂಡಿ ಆದ್ಲು ಅಂತ ಅಂದು, ದೇವತೆ ಆದ್ಲು ಅಂತ ಅಂದು. ಸೊ ಅಂಥ ಜಾಗಕ್ಕೆ ಈ ಮಹಿಷಾಸುರ ಹೇಗ್ ಬಂದ, ಯಾವಾಗ ಬಂದ, ಯಾಕ್ ಬಂದ?